Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿ ರೆಡಿ ಆಗಿಲ್ಲ ಫ್ರೆಂಡ್ಸ್. ಇನ್ನು ಮುಖ ತೊಳ್ಕೊಂಡು ಮನೆ ಬಾಗಿಲು ಗುಡಿಸ್ಬಿಟ್ಟು ಅಡುಗೆ ಮಾಡ್ತಾ ಇದ್ದೀನಿ. ಇದು ಹೋಮ್ ಮೇಡ್ ಪುಳಿಯೋಗರೆ ಫ್ರೆಂಡ್ಸ್. ಇದನ್ನು ಶೇರ್ ಮಾಡ್ಕೊಂಡಿಲ್ಲ, ಸಾರಿ ಫ್ರೆಂಡ್ಸ್. ಕೆಲವೊಂದು ಐಟಮ್ಗಳು ಇರಲಿಲ್ಲ, ಅದಕ್ಕೆ ಬೆಳಗ್ಗೆ ಬೆಳಗ್ಗೆ ಟಿಫನ್ ಮಾಡ್ತಾಯಿದ್ದೀನಿ. ರಾತ್ರಿ ಅನ್ನ ಉಳ್ದಿತ್ತು ಅಂದ್ಬಿಟ್ಟು ಮನೇಲೇ ಪುಳಿಯೋಗರೆ ಪುಡಿ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಇನ್ನೊಂದು ಟೈಮ್ ಐಟಮ್ ಎಲ್ಲ ತಂದ್ಬಿಟ್ಟು ನಾನು ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತು ಕೃಷ್ಣ ಜನ್ಮಾಷ್ಟಮಿ. ಮೊದಲು ಟಿಫನ್ ಮಾಡಿ ಶಿವನ ಆಚೆ ಕಳಿಸ್ದ್ರೇ ನಮಗೆ ಜನ್ಮಾಷ್ಟಮಿ ಸ್ಟಾರ್ಟ್ ಆಗೋದು, ಇಲ್ಲಾಂದ್ರೆ ತಲೆನೋವು ಅಷ್ಟಮಿ ಸ್ಟಾರ್ಟ್ ಆಗ್ತೈತೆ. ನಮಗೆ ಊಟ ಬೇಕು ಊಟ ಬೇಕು ಅಂತ. ಇಲ್ಲಿ ಫ್ರೆಂಡ್ಸ್, ನಾನು ಕಲರ್ ಗಿಲರ್ ಏನೂ ಹಾಕಿಲ್ಲ, ಹಾಗೆ ಪ್ಲೈನಾಗಿ. ಎಷ್ಟು ಸ್ಮೆಲ್ ಅಂತೈತಂದರೆ, ಗಮ್ ಅಂತೈತಂದರೆ ಹೊರಗಡೆ ಹೋಗ್ತೈತೆ ಸ್ಮೆಲ್ಲು. ಎಣ್ಣೆ ಒಂದು ಸ್ವಲ್ಪ ಕಮ್ಮಿ ಹಾಕಿ ಮಾಡಿದೆ, ಶಿವ ಕಮ್ಮಿ ಹಾಕಿ ಎಣ್ಣೆ ಅಂತಂತು. Good morning ಟಾಮ್ಲಿ.
ಗುಡ್ ಮಾರ್ನಿಂಗ್ ಬೇಡ, ಏನು ಬೇಡ, ಬಿಸ್ಕೆಟ್ ಬೇಕು.
ಅವನು ಬೆಳಗ್ಗೆಯಿಂದ ಬಿಸ್ಕೆಟ್ ತರ್ತೆ ಅಂತ ಕಾಯ್ತವನೆ. ಒಂದು ವಾರ ಆಯ್ತು ಅವನು ಬಿಸ್ಕೆಟ್ ಕೊಟ್ಟು. ನೋಡಲ್ಲಿ ಸೀತೆಗಿಂತ ಸಪ್ಪು ಕೂತವನೆ. ತಗೋ.
ಪುಳಿಯೋಗರೆ.
ಅಲ್ಲ, ಹೋಮ್ ಮೇಡ್ ಪುಳಿಯೋಗರೆ.
ಪುಳಿಯೋಗರೆ ಕೊಟ್ಟೈತೆ.
ಪ್ಯಾಕೆಟ್ ಯಾವಾಗ ತಂದಿದ್ವಿ ನಾವು?
ನಂಗೀಗ ಬಿಸ್ಕೆಟ್ ಬೇಕೇ ಬೇಕು.
ಬಿಸ್ಕೆಟ್ ಆಮೇಲೆ ಟಾಮು.
ಆಮೇಲೆ ಆಮೇಲೆ ಇನ್ಯಾವಾಗ? ಬೆಳಗ್ಗೆಯಿಂದ ಕಾಯ್ತಿದ್ದೀನಿ.
ಪುಳಿಯೋಗರೆ ಹೆಂಗೈತೆ?
ಪುಳಿಯೋಗರೆ ಸೂಪರ್. ತುಪ್ಪ ಹಾಕೊಂಡ್ರೆ ಇನ್ನೂ ಸೂಪರ್.
ತುಪ್ಪ ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ, ಪುಳಿಯೋಗರೆಗೆ ಹಾಕ್ಕೊಳಂಗಿಲ್ಲ. ಈರುಳ್ಳಿ ಬೆಳ್ಳುಳ್ಳಿ ಟೊಮೊಟೊ ಏನೂ ಹಾಕಿಲ್ಲ ಪುಳಿಯೋಗರೆಗೆ.
ಚೆನ್ನಾಗಿದೆ. ತುಪ್ಪ ಹಾಕಬೇಕು, ಎಲ್ಲ ಮಿಕ್ಸಿ ಮಾಡಿ ತಿನ್ಬೇಕು, ಯಾಕಂದ್ರೆ ಬರಲ್ಲ.
ತರಕಾರಿ ನಂಗೆ ಮಿಕ್ಸಿಂಗ್ ತಿನ್ನಬೇಕು ತಾನೇ?
ಹ್ಞೂ.
ತಿಂತಾ ಇದ್ದೀರಾ ತಾವು ಆಲೂಗಡ್ಡೆ ಬದನೆಕಾಯಿ? ಹ್ಞೂ ಹ್ಞೂ ಸರಿ, ಬೇಗ ಬೇಗ ತಿನ್ನು.
ಆಲೂಗಡ್ಡೆ ಬದನೆಕಾಯಿ ತಿನ್ನೋದು ಮಾತ್ರ. ದೂರ
ನೀನು ಕೆಲ್ಸಕ್ಕೆ ಹೋದ್ರೇ ನಮಗೆ ಕೆಲಸ ಸ್ಟಾರ್ಟ್ ಆಗೋದು ಮನೇಲಿ. ಟಾಮ್ಲು ಅವ್ನು ಬಿಸ್ಕೆಟ್ ತಂದಿರ ಅಂತ ಬೇಜಾರು ಮಾಡ್ಕೊಂಡವನೆ ಫ್ರೆಂಡ್ಸ್.
ಮಟನ್ ಚಿಕನ್ ಇಲ್ಲ ಅಂತ ಅನ್ಕೊಂಡೆ, ಶ್ರಾವಣ ಅಂದ್ಬಿಟ್ಟು ಸುಮ್ಮನಾದೆ. ಈಗ ಬಿಸ್ಕೆಟು ಇಲ್ಲ.
ಮಿರರಲ್ಲಿ ನೋಡ್ಕೊಂಡು ಮಲ್ಕೋತಾನೆ. ಬಿಸ್ಕೆಟ್ ಬೇಕು ನಿಂಗೆ?
ಬೇಕೇ ಬೇಕು, ಮಾರಿಗೋಲ್ಡ್ ಬೇಕೇ ಬೇಕು.
ನೀನು ಬೆಳಗ್ಗೆ ಬೆಳಗ್ಗೆ ಮಲಗಿದ್ಯಾ? ಅಂಗಡಿಗೆ ಹೋಗಿ ತರ್ಸ್ಕೋಬೇಕು ತಾನೆ, ಕರ್ಕೊಂಡೋಗಿ.
ಅಂಗಡಿಗೆ ಹೋಗ್ಬೇಕಾದ್ರೆ ನನಗೆ ಹೇಳ್ಬಿಟ್ಟು ಹೋದ್ರಾ? ಅದ್ ಕೇಳು.
ಯಾಕೆ ಹೋಗ್ಲಿಲ್ಲ?
ಚಳಿ ಆಗ್ತಿತ್ತು, ಅದಕ್ಕೆ ಹೋಗಿಲ್ಲ.
ಚಳಿ ಆದ್ರೆ ಸ್ವೆಟರ್ ಹಾಕೊಂಡು ಹೋಗ್ಬೇಕು ತಾನೆ.
ಇನ್ಮೇಲೆ ಹಾಕೊಂಡು ಹೋಗ್ತೀನಿ ಬಿಡು.
ನೀನೇ ನಿನ್ನ ಬಿಸ್ಕೆಟ್ಗೆ ತರದೇ ಇರೋದು ಕಾರಣ, ನಾನಲ್ಲ.
ನಾನು ಅಳ್ತಾ ಇದ್ರೆ ತಿಂತಾ ಇರೋದ್ ನೋಡು.
ತರಿಸ್ತೀನಿ ಇವಾಗ, ಅಂಗಡಿ ತೆಗ್ದಿಲ್ವಂತೆ, ತರಿಸ್ತೀನಿ ಇರು.
ಆಯ್ತು, ಬೇಗ.
ಹೋಗ ಆಚೆ ಓಡಾಡ್ಕೊಂಡು ಬರೋಗು, ವಾಕಿಂಗ್ ಮಾಡ್ಕೊಂಡು.
ಬಿಸ್ಕೆಟ್ ತಿನ್ನೋವರೆಗೂ ನಾನು ವಾಕಿಂಗ್ ಹೋಗಲ್ಲ, ಏನು ಹೋಗಲ್ಲ.
ಚೆನ್ನಾಗಿದೆ ಪುಳಿಯೋಗರೆ. ಏನು ಮಾಡಿಲ್ಲ.
ಹ್ಞೂ ಚೆನ್ನಾಯ್ತಾ? ಐಟಮ್ಗಳು ಮುಕ್ಕಾಲು ಭಾಗದಷ್ಟು ಐಟಮೇ ಇಲ್ಲ ಫ್ರೆಂಡ್ಸ್, ಆದ್ರೂ ಇರೋ ಕಾಳುಗಳಲ್ಲೇ ಮಾಡಿದೆ. ಒಂದಿನ ಐಟಮ್ ಎಲ್ಲ ತಂದು ಮಾಡಬೇಕು. ಆಯ್ತಿರು, ತರಿಸ್ತೀನಿ.
ಮಲ್ಕೋ ಹೋಗು, ತರಿಸ್ತೀನಿ. ಇವಾಗ ಊಟ ತಿನ್ಬಿಟ್ಟು ತರ್ತೈತಂತೆ, ಅಂಗಡಿ ಓಪನ್ ಇಲ್ವಂತೆ. ಓಕೆ ಫ್ರೆಂಡ್ಸ್, ಶಿವ ಟಿಫನ್ ಮುಗಿಸ್ಕೊಂಡು ಕೆಲಸಕ್ಕೆ ಕಳ್ಸೋದೆಲ್ಲ ಓಡಿಸ್ದೆ, ನೀನಿದ್ರೆ ಕೆಲಸ ಆಗಲ್ಲ, ಮಾತಾಡ್ಕೊಂಡು ಕುತ್ಕೊಬಿಡ್ತೀನಿ ಅಂತ. ಈಗ ಸ್ಟವ್ ಕ್ಲೀನ್ ಮಾಡಿಬಿಟ್ಟು ಮನೆ ಬಗ್ಗೆ ಒರೆಸ್ಬಿಟ್ಟು rangoli ಯಿಂದ ಸಿಗ್ತೀನಿ ಫ್ರೆಂಡ್ಸ್. ಇವತ್ತು krishnajanmashtami ಆಗಿರೋದ್ರಿಂದ ಸ್ಪೆಷಲ್ rangoli ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಕೃಷ್ಣ ಮುಂದೆನೂ ಪುಟ್ಟದಾಗ ಒಂದು rangoli ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಆದರೆ ನಾನು ಅಂದ್ಕೊಂಡಿದ್ದೀನಿ, ಮಳೆ ಏನು ಅಂದ್ಕೊಂಡಿತ್ತೋ ಗೊತ್ತಿಲ್ಲ, ಇವಾಗ ಬತ್ತಿತ್ತೋ ಆವಾಗ ಬತ್ತಿತ್ತೋ ಗೊತ್ತಿಲ್ಲ. ವಾತಾವರಣ ನೋಡಿಬಿಟ್ಟು ಡಿಸೈಡ್ ಮಾಡೋಣ. ಬಾಗಿಲಿಗೇನೂ ನೀರು ಹಾಕಿಲ್ಲ. ಮೋಡ ಕವಿದ ವಾತಾವರಣ, ಮಳೆಯಾಗುವ ಸಾಧ್ಯತೆ. ಏನು ಮಾಡೋದು? ವಾತಾವರಣ ಹಿಂಗಿದ್ರೆ ನಾನು ಏನಂತ ಅರ್ಥ ಮಾಡ್ಕೋಬೇಕು ಫ್ರೆಂಡ್ಸ್. ಇವಾಗ ಹಿಂಗಿರ್ತೈತೆ, ಒಂದು ಸ್ವಲ್ಪ ಹೊತ್ತಿಗೆ ಬಿಸಿಲು ಬರ್ತೈತೆ, ಒಂದು ಸ್ವಲ್ಪ ಹೊತ್ತಿಗೆ ಮಳೆ ಬರ್ತೈತೆ. ಮೂರು ಕಾಲ, ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ, ಎಲ್ಲ ಕಾಲ ಒಂದೊಂದೇ ದಿನದಲ್ಲಿ ತೋರಿಸ್ತೈತೆ ಮಳೆ ಒಂದು ವಾರದಿಂದ.
ಗ್ರಹಗತಿ ಗ್ರಹಗತಿ ಸಂದಾಕಿಲ್ವಂತೆ.
rangoli ಫ್ರೆಂಡ್ಸ್ ಮೇಯ್ನು ಆಗಿದ್ದಾಗಲೇ ಹಾಕೇ ಬಿಡ್ತೀನಿ ಫ್ರೆಂಡ್ಸ್. ಪೂಜೆ ಆಗೋ ಗಂಟೆ ಇದ್ರೂ ಸಾಕು rangoli, ಆಮೇಲೆ ಮಳೆ ಬಂದರೂ ಪರವಾಗಿಲ್ಲ. ಇವತ್ತು krishnajanmashtami ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಒಂದು ಸ್ಪೆಷಲಾಗಿ rangoli ಹಾಕೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿಕೊಂಡೆ. ಅದೇ ನಾನು ನವಿಲ್ rangoli ಹಾಕೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದು ಫ್ರೆಂಡ್ಸ್. ಇರೋ ಕಲರಲ್ಲಿ ಹಾಕೋಣ ಅಂದ್ಬಿಟ್ಟು ಮೊದಲು ನೀಲಿ ಕಲರ್ನ ಫುಲ್ಲು ಸ್ಪ್ರೆಡ್ ಮಾಡಿಬಿಟ್ಟು ಮೂತಿ ಬರ್ದೆ, ಅದು ಬಾತ್ಕೋಳಿ ಆಗೋಯ್ತು.
ಈ ಬಾತ್ಕೋಳಿನೆಲ್ಲ ಕರ್ಕೊಂಡು ಏನ್ ಮಾಡ್ತೀರಿ?
ನವಿಲ್ ಬರೆಯೋಣ ಅಂತ ಫಿಕ್ಸ್ ಆಗಿದ್ದೆ. ಇವಾಗ ಈ ಬಾತ್ಕೋಳಿನ ನವಿಲ್ ಮಾಡಬೇಕು ಅಂತ ಫಿಕ್ಸ್ ಆದೆ. ಸರಿ, ಮೇಲ್ಗಡೆ ಕೊಕ್ಕು ಬರ್ತಿತ್ತಲ್ಲ ಫ್ರೆಂಡ್ಸ್, ಅದೇನೋ ಜುಟ್ಟು, ಅದನ್ನು ಬರ್ದು ನೋಡೋಣ ನವಿಲ್ ಥರ ಕಾಣಿಸ್ತೈತೆ ಅಂದ್ಕೊಂಡೆ. ಆದರೂ ಬಾತ್ಕೋಳಿ ಥರನೇ ಕಾಣಿಸ್ತಾಯಿತ್ತು. ಹೊಟ್ಟೆ ಒಳಗಡೆ ಒಂದು ಸ್ವಲ್ಪ ಡಿಸೈನ್ ಮಾಡೋಣ ಅಂದ್ಬಿಟ್ಟು ಡಿಸೈನ್ ಮಾಡಿದ್ರೆ ಆದರೂ ಶೇಪ್ ಚೇಂಜ್ ಆಗಲಿಲ್ಲ. ಸರಿ, ಕೊಕ್ಕೆ ಚೇಂಜ್ ಮಾಡ್ಬಿಡೋಣ, ಆವಾಗಲಾದರೂ ಕಾಣಿಸ್ಬೋದು ಅಂದರೆ ಅದನ್ನ ಕೊಕ್ಕೆ ಚೇಂಜ್ ಮಾಡಿದ ತಕ್ಷಣ ಕೊಕ್ಕರೆನೇ ಆಗೋಯ್ತು. ಛೇ, ಏನಪ್ಪ ಇದು, ನವಿಲ್ ಬಿಟ್ಟು ಎಲ್ಲ ಪ್ರಾಣಿಗಳು ಬರ್ತಾವಲ್ಲ, ಎಲ್ಲ ಪಕ್ಷಿಗಳು ಅಂದ್ಕೊಂಡು ಇನ್ನೇನು ಮಾಡೋದು, ಬಂದಂಗೆ ಹಾಕ್ಕೊಂಡು ಹೋಗೋಣ ಅಂದ್ಬಿಟ್ಟು ಕಲರ್ಗಳು ಹಾಕ್ಕೊಂಡು ಹೋಗೋಕ್ಕೆ ಟ್ರೈ ಮಾಡಿದೆ. ಇರೋ ಕಲರಲ್ಲಿ ಹಿಂಗೆ ಮಾಡಿದೆ ಫ್ರೆಂಡ್ಸ್. ಒಂದು ಎರಡನೇ ಕ್ಲಾಸ್ ಮಕ್ಕಳ ಕೈಗೆ ಪೆನ್ಸಿಲ್ ಕೊಟ್ಬಿಟ್ಟು ಪಕ್ಷಿ ಬರೀ ಅಂದರೆ ಗೀಚ್ತಾರಲ್ಲ ಹಾಗೆ ಒಂದು ಬುಕ್ಕು ಪೆನ್ನು ಕೊಟ್ಟು ಪೆನ್ಸಿಲ್ ಕೊಟ್ಬಿಟ್ಟು ಡ್ರಾಯಿಂಗ್ ಮಾಡು ಅಂದರೆ ದಿಟ್ಟ ಹಾಗೆ ಬರಿತೀನಿ. ಆದರೆ rangoli ಯಲ್ಲಿ ಅಷ್ಟೊಂದು ಎಕ್ಸ್ಪೀರಿಯೆನ್ಸ್ ಇಲ್ಲ ಫ್ರೆಂಡ್ಸ್. ಇದನ್ನು ಕಲ್ತ್ಕೋಬೇಕು, ಚೆನ್ನಾಗಿರ್ತೈತೆ. ಆದರೆ ಇದೇ ಥರ ಫ್ಲವರ್ ಡಿಸೈನ್ ಮಾಡೋದಾದರೆ ನೀವೇ ನೋಡ್ತೀರಾ rangoli ನಲ್ಲಿ ಎಷ್ಟು ಚೆನ್ನಾಗಿ ಮಾಡ್ತೀನಿ ಅಂತ. ನವಿಲು ಮಾತ್ರ ಈ ರೀತಿ ಬಂತು. ಇದು ನವಿಲು ಅಂತ ಕಷ್ಟಪಟ್ಟು ನೀವು ಒಪ್ಕೋಬೇಕು ಅಷ್ಟೇ. ಕೊಳಲು ಬರ್ದೆ, ಕೊಳಲು ಮೇಲೆ ಕೂತಿರೋ ಥರ ಚೆನ್ನಾಗಿ ಕಾಣಿಸ್ತೈತೆ ಅಂತ ಅಂದ್ಬಿಟ್ಟು. ಆಮೇಲೆ ನವಿಲ್ಗರಿ ಎಷ್ಟೇ ಯೋಚನೆ ಮಾಡಿದ್ರು ನವಿಲ್ಗರಿ ಹೆಂಗಿರ್ತೈತೆ ಅನ್ನೋದೇ ನೆನಪಾಗ್ತಿಲ್ಲ ನನಗೆ. ಅದಕ್ಕೆ ಕಲರ್ ಕಲರ್ ನವಿಲ್ಗರಿ ಬರೆದು ಬಿಡೋಣ, ನೀವೇ ಕನ್ಫ್ಯೂಸ್ ಆಗಿಬಿಡ್ಬೇಕು, ಈ ಥರ ಇರ್ತೈತೆ ನವಿಲ್ಗರಿ ಅಂದ್ಬಿಟ್ಟು ಈ ಥರ ಬರ್ದಿದ್ದೀನಿ ಫ್ರೆಂಡ್ಸ್. ನೋಡೋಕ್ಕೆ ಕಾಮಿಡಿ ನವಿಲ್ ಥರ ಕಾಣಿಸ್ತೈತೆ. ಇಷ್ಟೆಲ್ಲ ದುರಂತವಾಗಿ ನವಿಲ್ನ ಬರೆದ್ಮೇಲೆ ನನಗೊಂದೇ ಅರ್ಥ ಆಗಿದ್ದು, ಚುಕ್ಕಿ ಇಟ್ಬಿಟ್ಟೋ ಇಲ್ಲ ಬೇರೆ ಡಿಸೈನ್ ಹಾಕ್ಬಿಟ್ಟೋ ಯಾವುದೋ ಒಂದು rangoli ಹಾಕಿದ್ರೆ ಲಕ್ಷಣವಾಗಿರ್ತೈತು. ಈ ಸಾಹಸಕ್ಕೆ ಯಾಕೆ ಇವತ್ತು ಕೈ ಹಾಕ್ದೆ, ಅದು krishnajanmashtami ದಿನ ಕೃಷ್ಣನ್ಗೆ ಇಷ್ಟ ಆಗಿರೋ ನವಿಲ್ ಬರ್ದ್ಬಿಟ್ಟು ಹಿಂಗೆ ಮಾಡ್ಬಿಟ್ನಲ್ಲ ಅಂತ.
ಫ್ರೆಂಡ್ಸ್, ನಿಜ ಹೇಳ್ಬೇಕಂದ್ರೆ ನವಿಲು ಹಿಂಗೆ ಇರೋದು. ಪಾರ್ಕ್ಗಳಲ್ಲಿ, ಟಿ ವಿಗಳಲ್ಲಿ, ಮೊಬೈಲ್ಗಳಲ್ಲಿ ಫೇಕಾಗಿ ತೋರಿಸ್ತವ್ರೆ ಫ್ರೆಂಡ್ಸ್.
Bad luck.
Real ನವಿಲು ಇದೆ ಫ್ರೆಂಡ್ಸ್. ಮಕ್ಕಳ, ನೀವು ಅಷ್ಟೇ ಇದನ್ನೇ ನವಿಲು ಅಂತ ಫಿಕ್ಸ್ ಆಗಿ. ಆದರೆ ನವಿಲು ಕಣ್ಣೇನಾಯ್ತು ಅಂದರೆ ಅದು ಕಣ್ಣು ಮುಚ್ಕೊಂಡು ನಿದ್ದೆ ಮಾಡ್ತೈತೆ ಅಷ್ಟೇ.
ಹೊಸ್ಲತ್ರ ಮೆಟ್ಲತ್ರ ಈ ಥರ ಹಾಕಿದ್ದೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ಫ್ರೆಶ್ ಆಗಿ ಬಂದ್ಬಿಟ್ಟು ಪೂಜೆ ಮಾಡೋಣ.
Two thousand years later.
ಫ್ರೆಂಡ್ಸ್, ಈಗ ತುಪ್ಪ ಕಾಯ್ಸೋಕ್ಕೆ ಒಂದು ಐದಾರು ಬೆಳ್ಳುಳ್ಳಿ ಜಜ್ಕೊಂಡಿದ್ದೀನಿ, ಮೆಂತೆ ಒಂದು ಅರ್ಧ ಸ್ಪೂನು, ಕರ್ಬೇ ಎತ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಿಷ್ಟೇ ಹಾಕಿ ಕಾಯಿಸೋದು. ಕಲರ್ ಏನು ಹಾಕಲ್ಲ ಫ್ರೆಂಡ್ಸ್, ಅರಿಶಿನ ಹಾಕ್ಬಿಟ್ಟು ಕಾಯಿಸ್ತಾರೆ ಕೆಲವರು. ಇವಿಷ್ಟು ಹಾಕಿದ್ರು ಸಾಕು ಫ್ರೆಂಡ್ಸ್, ಗಮ್ ಅಂತ ಇರ್ತೈತೆ.
ಮಧ್ಯಾಹ್ನದ ಊಟಕ್ಕೆ ಅನ್ನಕ್ಕೆ ಇಟ್ಬಿಟ್ಟು ತುಪ್ಪ ಕಾಯಿಸ್ತಾ ಇದ್ದೀನಿ ಫ್ರೆಂಡ್ಸ್. ಸಾಂಬಾರು ಅದೇನಾದರೂ ಮಾಡ್ಕೊಂಡು ಕೂತ್ಕೊಂಡ್ರೆ ಪೂಜೆಗೆ ಲೇಟ್ ಆಗಿಬಿಡ್ತೈತೆ ಅಂದ್ಬಿಟ್ಟು ತುಪ್ಪ ತಣ್ಣವಾಗಿ ಇರುವಾಗೇ ಇವಾಗ ತೋರಿಸಿದ ಐಟಮ್ ಎಲ್ಲ ಹಾಕ್ಬಿಡ್ಬೇಕು. ಬಿಸಿ ಆದ್ಮೇಲೆ ಹಾಕಕ್ಕೆ ಹೋದ್ರೆ ಹಾರ್ಬಿಡ್ತೈತೆ. ಈ ಥರ ಚೆನ್ನಾಗಿ ಕುದಿಸ್ಕೊಳ್ಳೋದಷ್ಟೇ.
ಇಷ್ಟೇ ಫ್ರೆಂಡ್ಸ್. ಇದು ತಣ್ಣಗಾದ್ಮೇಲೆ ಸೋಸ್ಕೊಳ್ಳೋದು. ಇದು ಹಿಂಗೆ ಇರಲಿ, ಶಿವ ಊಟ ಮಾಡ್ಕೊಂಡು ಹೋಗ್ಲಿ, ಆಮೇಲೆ ಸೋಸ್ಕೋತೀನಿ. ಮಧ್ಯಾಹ್ನ ಊಟ ಬರೀ ತುಪ್ಪ ನಾನೇ ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ ಬಟ್ ಟೈಮ್ಗಳಲ್ಲಿ. ಈಗ ದೇವ್ರ ಸಾಮಾನು ಅದೆಲ್ಲ ಕ್ಲೀನ್ ಆಗೈತೆ ಫ್ರೆಂಡ್ಸ್. ಇವಿಷ್ಟು ದೇವ್ರ ಕೃಷ್ಣನ್ ಮಾತ್ರ ಐತೆ. ಇವಿಷ್ಟನ್ನು ತೊಳೆದು ನೀಟಾಗಿ ಅರ್ಶಿನ ಕುಂಕುಮ ಇಟ್ಟು ಎಲ್ಲ ರೆಡಿ ಮಾಡೋಣ ಬನ್ನಿ ಫ್ರೆಂಡ್ಸ್ ಪೂಜೆಗೆ.
ಮಾಮೂಲಿ ದಿನಗಳಲ್ಲೇ ಕೃಷ್ಣನ್ನ ತೊಳೆದುಬಿಟ್ಟು ನನಗೆ ಅಲಂಕಾರ ಮಾಡೋಕ್ಕೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತೆ. ಅಂಥದ್ರಲ್ಲಿ ಇವತ್ತು ಅವ್ರದ್ದು ಬರ್ತಡೇ, ಜನ್ಮಾಷ್ಟಮಿ, ಹುಟ್ಟಿದ ದಿನ ಎಲ್ಲನೂ. ಅದಕ್ಕೆ ನಮ್ಮ ಮನೇಲಿ ಎಷ್ಟೆಲ್ಲ ಕೃಷ್ಣನ ವಿಗ್ರಹಗಳಿತ್ತು, ಫೋಟೋ ಇತ್ತು, ಎಲ್ಲ ನೀಟಾಗಿ ಒರೆಸ್ಕೊಂಡು ತೊಳ್ಕೊಂಡು ಇದಕ್ಕೆ ಅಲಂಕಾರ ಮಾಡ್ಕೊಳ್ಳೋಕೆ ಇವತ್ತು ವಿಭೂತಿ ಅರ್ಶಿನ ಕುಂಕುಮ ತಗೊಳ್ತಾ ಇದ್ದೀನಿ ಫ್ರೆಂಡ್ಸ್. ಕೃಷ್ಣನಿಗೆ ಗಂಧ ಇಡ್ತಾರೋ ಇಲ್ಲ ಅಂತ ನನಗೆ ಗೊತ್ತಾಗಲಿಲ್ಲ, ಅದಕ್ಕೆ ವಿಭೂತಿನೇ ಎತ್ಕೊಂಡೆ. ವಿಭೂತಿ ಆದರೆ ಗಂಡ ದೇವರುಗಳಿಗೆ ನಾರ್ಮಲಾಗಿ ಇಟ್ಟೇ ಇಡ್ತಾರಲ್ಲ ಅಂತ ಅಂದ್ಬಿಟ್ಟು ದೀಪಗಳಿಗೂ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಹೋದ್ಸಲ ಒಬ್ರು ಹೇಳಿದ್ರಿ ವಿಭೂತಿನೂ ಬಳಸ್ರಿ ಅಂತ. ಗಂಧ ವಿಭೂತಿ ಎರಡು ಇಟ್ಟರು ಎರಡು ಮಿಕ್ಸ್ ಆಗಿಬಿಡ್ತೈತೆ, ಅಷ್ಟು ನೋಡೋಕೆ ಕಾಣಿಸಲ್ಲ. ಇಲ್ಲ ವಿಭೂತಿ ಬಳಸಬೇಕು, ಇಲ್ಲ ಗಂಧ ಬಳಸ್ಬೇಕು, ಎರಡರಲ್ಲಿ ಒಂದು ಬಳಸಬೇಕು. ಅವಾಗ ನೋಡೋಕೆ ಚೆನ್ನಾಗಿ ಕಾಣಿಸ್ತೈತೆ, ಅದಕ್ಕೋಸ್ಕರ ಗಂಧನೇ ಬಳಸೋದು ನಾನು. ಇವತ್ತಂತೂ ಕೃಷ್ಣನ್ಗೆ ಅಲಂಕಾರ ಮಾಡಿದ್ಮೇಲೆ ಜಾಸ್ತಿನೇ ಚೆನ್ನಾಗಿ ಕಾಣಿಸ್ತಿತ್ತು ನಾರ್ಮಲ್ ದಿನಕ್ಕಿಂತ. ಒಂಥರ ಸ್ಮೈಲೆಲ್ಲ ಬಂದ್ಬಿಟ್ಟಿತ್ತು ಮುಖದಲ್ಲಿ, ಬರ್ತಡೇ ಅಲ್ಲ ಅದಕ್ಕೆ ಅನಿಸ್ತೈತೆ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಇವತ್ತು ದೇವ್ರಿಗೆ ಮಲ್ಲಿಗೆ ಹಾರ ಎಲ್ಲ ಹಾಕೋಣ ಅಂತ ಆಸೆ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಈಗ ಒಂದು ತಿಂಗಳಿಂದ ಹಬ್ಬಗಳೆಲ್ಲ ಹೆವಿ ಖರ್ಚು, ಎಲ್ಲ ಖರ್ಚು ಮಾಡ್ಕೊಬಿಟ್ಟೆ. ಆಮೇಲೆ ನನಗೆ ನೆನಪಾಯ್ತು, ಹೂವು ಇಲ್ದಿರ ಹೆಂಗಪ್ಪ ಪೂಜೆ ಮಾಡೋದು ಅಂತ. ತುಳಸಿ ಇತ್ತಲ್ಲ ಮನೆ ಹತ್ರ, ಅದಕ್ಕೆ ತುಳಸಿ ಚಿಗರ್ನ ಕಟ್ಕೊಳ್ತಾ ಇದ್ದೀನಿ. ಎಲ್ಲ ಕಟ್ ಮಾಡಿಕೊಂಡು ಪುಟ್ಟದಾಗ ಹಾರ ಮಾಡಿ ಹಾಕೋ ಥರ ಕಟ್ಟೋಣ ಅಂದ್ಕೊಂಡೆ. ಕಟ್ತಾ ಕಟ್ತಾ ಗೊತ್ತಾಯಿತು ಇದು ಹಾಕೋಕ್ಕಾಗಲ್ಲ, ಮುಚ್ಚೋಗ್ತೈತೆ ಕೃಷ್ಣ ಪಾದದ ಹತ್ರ ಹಾಕೋಣ ಅಂದ್ಬಿಟ್ಟು. ಇದಕ್ಕಿಂತ ಶ್ರೇಷ್ಠವಾಗಿದ್ದು ಇನ್ನೇನೈತೆ, ಕೃಷ್ಣನಿಗೆ ತುಳಸಿ ಅಂದರೆ ಜಾಸ್ತಿ ಇಷ್ಟ ಅಲ್ಲ, ಅದಕ್ಕೆ ಇದೇ ಸಾಕು ಅಂತ ಅನ್ನಿಸ್ತು. ಆಮೇಲೆ ಜೋಕಾಲಿ ಇತ್ತಲ್ಲ ನಮ್ಮ ಮನೇಲಿ, ಅದಕ್ಕೂ ನಾನು ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ಅದ್ರ ಮಧ್ಯೆ ಹೂವು ಎಲ್ಲ ಹಾಕಿದೆ ಫ್ರೆಂಡ್ಸ್. ಶಾವಂತಿ ಮಲ್ಲಿಗೆ ಇದು ರೋಸ್ ಇತ್ತು ಸ್ವಲ್ಪ, ಅದು ಪುಡಿ ಇತ್ತು, ಅದನ್ನೆಲ್ಲ ಹಾಕಿ ಕೃಷ್ಣನ ಕುಳ್ಳಿಸ್ದೆ. ಒಂದು ಕೃಷ್ಣನ ಈ ಕಡೆ ಬೆಣ್ಣೆ ತಿಂತಿರೋ ಕೃಷ್ಣನ ಈ ಕಡೆ ಇಟ್ಟು, ಹಸುನ ಕಾಮಧೇನುನ ಆ ಕಡೆ ಇಟ್ಟು, ಮಧ್ಯದಲ್ಲಿ ಹೊಸ ಕೃಷ್ಣನ ಇಟ್ಟು ಅವ್ರಿಗೆ ತುಳಸಿ ಇಟ್ಟು, ಇನ್ನು ಮಿಕ್ಕಿದ್ದ ಕೃಷ್ಣಗಳಿಗೆಲ್ಲ ಶಾವಂತಿ ಮತ್ತು ಗುಲಾಬಿ ಇತ್ತಲ್ಲ ಅದನ್ನಲ್ಲೇ ಜೋಡಿಸ್ಕೊಂಡು ರೆಡಿ ಮಾಡಿಕೊಂಡೆ. ಆಮೇಲೆ ಕೃಷ್ಣನ ಪಾದ ಬರಿಬೇಕಲ್ಲ ಫ್ರೆಂಡ್ಸ್, ಅದಕ್ಕೆ ಮೊದಲು ಫೋಟೋದ ಹತ್ರ ದೇವ್ರು ಕುಣ್ಸಿದೀವಲ್ಲ ಇವಾಗ ಕೃಷ್ಣನ, ಅಲ್ಲೇ ಬರ್ಕೊಳ್ತಾ ಇದ್ದೀನಿ. ಹೂವಿನ ಕಡ್ಡಿಯಿಂದ ಬರ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ ವಿಭೂತಿನಲ್ಲಿ ಅರ್ಶಿನ ಕುಂಕುಮದಲ್ಲಿ. ನನ್ಗೆ ಕಂಫರ್ಟಬಲಾಗಿ ಬಂದಿಲ್ಲ, ಅದಕ್ಕೆ ಕೈಯಲ್ಲೇ ಬರ್ಕೊಳ್ಳೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿಕೊಂಡೆ. ಮೇಲೆ ದೊಡ್ಡ ಲೈನು ಕೆಳಗಡೆ ಚಿಕ್ಕ ಲೈನ್ ಹಾಕ್ಕೊಂಡು ಈ ಥರ ಕೂಡಿಸ್ಕೊಳ್ಳೋದಷ್ಟೇ. ಆಮೇಲೆ ಬೆರಳು ಬರ್ಕೊಳ್ಳೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ನೀವು ಅಬ್ಸರ್ವ್ ಮಾಡಿ ಫ್ರೆಂಡ್ಸ್. ಕೃಷ್ಣನ
ಫುಲ್ಲು ಬಾಡಿಯಲ್ಲಿ ಅವ್ರ ಪಾದನೇ ಅಂತೆ ತುಂಬ ಸುಂದರವಾಗಿರೋದು. ಎಲ್ಲೋ ಹೇಳಿದ್ದು ಕೇಳಿದೆ, ದೊಡ್ಡವ್ರು ಹೇಳಿದ್ದು, ಕೃಷ್ಣನ ದರ್ಶನ ಮಾಡಬೇಕಾದ್ರೆ ಮೊದಲು ನಾವು ಅವ್ರ ಪಾದ ನೋಡಬೇಕಂತೆ, ಅಷ್ಟು ಸುಂದರವಾಗಿರ್ತೈತಂತೆ. ಯಾರಾದರೂ ದೇ ಕೃಷ್ಣ ದೇವಸ್ ದೇವಸ್ಥಾನಕ್ಕೆ ಹೋದರೆ ಪಾದ ನೋಡ್ರಿ. ಕೆಲವು ಕಡೆ ಹೂವೆಲ್ಲ ಹಾಕಿ ಮುಚ್ಚಿಬಿಟ್ಟಿರ್ತಾರೆ, ಕಾಣಿಸಲ್ಲ. ನೋಡಿದ್ರೆ ಅದೃಷ್ಟ ಅಂತಲೂ ಹೇಳ್ತಾರೆ. ಆಮೇಲೆ ಇವೆರಡು ಪಾದಗಳಿಗೆ ಸುತ್ತನೂ ಅರ್ಶಿನ ಕುಂಕುಮಕ್ಕೆ ನೀರು ಮಾಡಿ ಮಿಕ್ಸ್ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ, ನೋಡೋಕೆ ಚೆನ್ನಾಗಿ ಕಾಣಿಸ್ತೈತೆ ಅಂದ್ಬಿಟ್ಟು. ಈಗ ಈ ಥರ ಸ್ವಲ್ಪ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲಲ್ಲ ಫ್ರೆಂಡ್ಸ್, ಇದು ವಿಭೂತಿ ಅರ್ಶಿನ ಕುಂಕುಮ ಎಲ್ಲ ಸ್ವಲ್ಪ ಒಣಗಬೇಕು. ವಿಭೂತಿ ಅಂತೂ ಬೇಗನೆ ಒಣಗೋಗ್ತೈತೆ, ಅವಾಗ ಇನ್ನೂ ಚೆನ್ನಾಗಿ ಲಕ್ಷಣವಾಗಿ ಕಾಣಿಸ್ತೈತೆ. ನನಗಂತೂ ತುಂಬ ಇಷ್ಟ ಈ ಥರ ಎಲ್ಲ ಬರ್ಕೊಂಡು ಹಬ್ಬಗಳ ಟೈಮಲ್ಲಿ ಮಾಡೋಕ್ಕೆ. ಅದಕ್ಕೆ ಲೇಟ್ ಆದರೂ ಪರವಾಗಿಲ್ಲ, ನಾನು ಹಬ್ಬದಲ್ಲಿ ತಲೆ ಕೆಡಿಸ್ಕೊಳ್ಳಲ್ಲ, ನನಗೆ ಹೆಂಗೆ ಸಮಾಧಾನ ಆಗ್ತೈತೋ ಹಂಗೆ ಮಾಡ್ತೀನಿ. ಏನಾದರೂ krishnajanmashtami ಇಲ್ಲ ಬೇರೆ ಹಬ್ಬಗಳಂದರೆ ಅವತ್ತು ಪೂರ್ತಿ ಒಳ್ಳೆ ದಿನನೇ, ನಾವು ಯಾವಾಗ ಬೇಕಾದರೂ ಪೂಜೆ ಮಾಡ್ಬೋದು. ಹಂಗಾಗಿ ನಾನು ಸಮಾಧಾನವಾಗಿ ಮಾಡ್ಕೊಳ್ತೀನಿ. ಅದು ಬರ್ಕೊಂಡಿದ್ದಾದಮೇಲೆ ಹೊಸ್ಲತ್ರದಿಂದ ಬಂದೆ, ಅಂದರೆ ಬಾಗಿಲಿಂದ ಒಳಗಡೆ ನಮ್ಮ ಮನೆ ಕೃಷ್ಣ ಬರೋ ಥರ. ಇಲ್ಲಾಂದರೆ ಎಸ್ ಅಂತ ಹಾಕ್ಬಿಟ್ಟು ಮೇಲ್ಗಡೆ ಬೆರಳುಗಳು ಬರೆದ್ಬಿಟ್ರು ಆಗ್ತೈತೆ, ಅದು ಚೆನ್ನಾಗಿ ಕಾಣಿಸ್ತೈತೆ. ಆದರೆ ನಾನು ಕ್ಲಿಯರಾಗಿ ಪಾದ ಬಿಡ್ಸೋಕ್ಕೆ ಬರ್ತೈತಲ್ಲ ಕೈಯಲ್ಲಿ, ಅದಕ್ಕೆ ನಾನು ಪೂರ್ತಿಯಾಗಿ ಬರ್ಕೊಂಡು ಅರ್ಶಿನ ಕುಂಕುಮ ಇಟ್ಕೊಳ್ತಾ ಇದ್ದೀನಿ. ಮದುವೆ ಆಗದೆ ಇರೋ ಹೆಣ್ಮಕ್ಳು ಕೃಷ್ಣನಂತ ಗಂಡ ಸಿಗಲಿ ಅಂತ krishnajanmashtami ಮಾಡೋದು, ಈ ಪೂಜೆ ಎಲ್ಲ ಮಾಡೋದು ಮಾಡ್ತಾರೆ. ಮದುವೆ ಆಗಿರೋರು ಕೃಷ್ಣನ ರಾಧೆನ ಬರಲಿ ನಮ್ಮ ಮನೆಗೆ ಅಂದ್ಬಿಟ್ಟು, ಅಂದರೆ ಮಕ್ಕಳಾಗಿ ಹುಟ್ಟಿ ಬರಲಿ ಅಂದ್ಬಿಟ್ಟು ಪೂಜೆ ಮಾಡ್ತಾರೆ. ಇನ್ನು ಮಕ್ಕಳು ಆಗಿರೋರು ಆಲ್ರೆಡಿ ಕೃಷ್ಣನೋ ರಾಧೆನೋ ಬಂದಿರ್ತಾರೆ, ಅವ್ರಿಗೆ ಅಲಂಕಾರ ಮಾಡಿಬಿಟ್ಟು ಪೂಜೆ ಮಾಡೋದು ಈ ಥರ ಮಾಡ್ತಾರೆ. ದೇವ್ರು ಕುಂಡಿಸಿದ್ದೀನಲ್ಲ ಕೃಷ್ಣ, ಅಲ್ಲಿವರೆಗೂ ಈ ಥರ ಪಾದ ಬರ್ಕೊಂಡೆ. ಏನೋ ಗೊತ್ತಿಲ್ಲ, ಇವತ್ತು ಪೂರ್ತಿ ನಾನು ಎಲ್ಲಿ ಬಾಗಿಲಿಂದ ಬರ್ಕೊಂಡು ಬಂದಲ್ಲ ಒಳಗಡೆ ತನಕನೂ ಪುಟ್ಟ ಮಗು ನಡ್ಕೊ ಬಂದಿರೋ ಥರನೇ ಪಾದ ಕಾಣಿಸ್ತಾ ಇತ್ತು. ನನಗಂತೂ ಫುಲ್ ಖುಷಿ ಈ ಥರ ಎಲ್ಲ ಡೆಕೋರೇಷನ್ ಮಾಡಿ ಮಾಡಬೇಕು ಅಂದರೆ. ಆಮೇಲೆ ಹ ಅವಲಕ್ಕಿ ಮತ್ತು ಸಕ್ಕರೆ ಇಟ್ಟೆ ಫ್ರೆಂಡ್ಸ್ ಮೊದಲಿಗೇನೇನೆ, ಆಮೇಲೆ ಸ್ವೀಟ್ ಏನಾರು ಮಾಡೋಣ ಅಂದ್ಬಿಟ್ಟು ತುಪ್ಪದ ದೀಪ ಹಚ್ಚೋಣ ಅಂತ ಅಂದ್ಬಿಟ್ಟು ತುಪ್ಪದ ದೀಪನೇ ಹಚ್ತಾ ಇದ್ದೀನಿ. ಬೆಣ್ಣೆ ಇಟ್ರೂ ಒಳ್ಳೇದು ಅಂತ ಹೇಳ್ತಾರೆ, ಆದರೆ ನಮ್ಮ ಮನೇಲಿ ಸದ್ಯಕ್ಕೆ ಅವಲಕ್ಕಿನೇ ಇದ್ದಿದ್ದು. ಅವಲಕ್ಕಿ ಸಹ ಇಷ್ಟ ಅಲ್ವಾ ಕೃಷ್ಣನಿಗೆ, ಅದಕ್ಕೆ ಮೊದಲಿಗೆ ಇಟ್ಟು ಈ ಥರ ಕಡ್ಡಿ ದೀಪ ಎಲ್ಲ ಹಚ್ಕೊಂಡು ಆರತಿ ಬೆಳಕೊಂಡೆ. ಇವತ್ತಂತೂ ಬೆಣ್ಣೆ ಹಣ್ಣುಗಳು ಇಟ್ಟು ಪೂಜೆ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಇನ್ನೊಂದು ದಿನ ದುಡ್ಡಿದ್ದಾಗ ಎಲ್ಲ ತಂದ್ಬಿಟ್ಟು ಮನಸ್ಫೂರ್ತಿಯಾಗಿ ಪೂಜೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದರೂ ಕೃಷ್ಣ ಎಲ್ಲ ಅಡ್ಜಸ್ಟ್ ಮಾಡ್ಕೋತಾರೆ. ಇಲ್ಲಿ ಫ್ರೆಂಡ್ಸ್ ಇಲ್ಲಿ ಸ್ವಲ್ಪ ಕ್ರಾಸ್ ಮಾಡಿದೆ, ಓಡಾಡೋವಾಗ ತೊಳೆದು ಬಿಡುತ್ತೀವಿ ಅಂತ ಅಂದ್ಬಿಟ್ಟು. ಇದು ನಮ್ಮ ಪುಟ್ಟ krishnajanmashtami ಫ್ರೆಂಡ್ಸ್. ಮೇಲೇನೋ ದೀಪ ಹಚ್ಚಿದ್ದೀನಿ. ಹೆಂಗೈತೆ ನಮ್ಮನೆ krishnajanmashtami?
ಸೂಪರ್ ಅದ.
ಕೃಷ್ಣನ್ಗೆ ಹಣ್ಣುಗಳೆಲ್ಲಿ?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಸ್ಮೈಲ್ ಕೊಡು ಕೃಷ್ಣ ಮುಂದೆ ಅಂದ್ಬಿಟ್ಟ. ಇವತ್ತು ಎಲ್ಲ ಕೃಷ್ಣನ ದೇವಸ್ಥಾನದಲ್ಲಿ, ರಾಮ ದೇವಸ್ಥಾನದಲ್ಲಿ, ವಿಷ್ಣು ದೇವಸ್ಥಾನದಲ್ಲಿ ಎಲ್ಲನೂ ಭರ್ಜರಿ ಭೋಜನ ಹಣ್ಣುಗಳೆಲ್ಲ ಇಟ್ಟು ಪೂಜೆ ಮಾಡಿರ್ತಾರಲ್ಲ ಫ್ರೆಂಡ್ಸ್.
ಅಡ್ಜಸ್ಟ್ ಮಾಡ್ಕೋತಾರೆ, ಅಲ್ಲಿ ತಿಂತಾರೆ, ಅಡ್ಜಸ್ಟ್ ಮಾಡ್ಕೋತಾರೆ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಿ ಕಾಣಿಸ್ತಿದ್ರ ಫ್ರೆಂಡ್ಸ್ ಡ್ರೆಸ್ಸು. ಓಕೆ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್, ನಮ್ಮ ಕೃಷ್ಣನಿಗೆ ಲಾಡು ಮಾಡಿ ಇಡುವ ಈಗ. ಕರೆಕ್ಟು, ಲಾಡು ಅಂದರೆ ಇಷ್ಟ ಫ್ರೆಂಡ್ಸ್ ಕೃಷ್ಣನಿಗೆ. ಇದು ಬೇಳೆ ಲಾಡು, ಆದರೆ ಕಡಲೆಬೇಳೆ ಇಲ್ಲ, ಇಲ್ಲ ಅನ್ಬಾರ್ದು, ಪರವಾಗಿಲ್ಲ, ರವೆ ಲಾಡು ಮಾಡ್ಕೊಡ್ತೀನಿ ಫ್ರೆಂಡ್ಸ್. ಇವಾಗ ಸುಮಾರು ದೇವಸ್ಥಾನಗಳಲ್ಲಿ ಲಾಡು ಮಾಡಿಟ್ಟಿರ್ತಾರೆ, ಒಂದೇ ಥರ ಲಾಡು ತಿಂದು ಕೃಷ್ಣನಿಗೆ ಬೋರ್ ಆಗಿರ್ತದೆ. ನಮ್ಮನೇಲಿ ರವೆ ಲಾಡು ಮಾಡಿದ್ರೆ ವಾವ್ ಡಿಫ್ರೆಂಟ್ ಟೇಸ್ಟ್ ಐತಲ್ಲ ಅಂತ ಅನ್ಕೋತಾರೆ. ನಾನೀಗ ರವೆ ಲಾಡು ಮಾಡ್ತಿದ್ದೀನಲ್ಲ, ಚಿರೋಟಿ ರವೆಲಿ ಮಾಡ್ತಿದ್ದೀನಿ ಫ್ರೆಂಡ್ಸ್. ಇಷ್ಟೇ ರವೆ ಇರೋದು, ಇದರಲ್ಲೇ ಮಾಡ್ತೀನಿ. ಮತ್ತು ಇದು ಸ್ಟಾಕಾಗಿ ಇಟ್ಕೋಬೋದು ಫ್ರೆಂಡ್ಸ್. ಮೊನ್ನೆ ನಾನು ದಿವ್ಯಾಕ ಮನೇಲಿ ಮಾಡಿಸ್ಕೊಂಡು ಬಂದಲ್ಲ, ಹಾಲು ಹಾಕ್ಬಿಟ್ಟು ಮಾಡಿದ್ದು, ಅದು ಜಾಸ್ತಿ ದಿನ ಇಟ್ಕೊಂಡು ತಿನ್ನೋಕ್ಕಾಗಲ್ಲ, ಮ್ಯಾಕ್ಸಿಮಮ್ ಒಂದು ಎರಡು ದಿನ ಇಲ್ಲ ಮೂರು ದಿನ ಇಟ್ಕೊಂಡು ತಿನ್ನೋಂಥದ್ದು. ಇದು ಜಾಸ್ತಿ ದಿನ ಇಟ್ಕೊಂಡು ತಿನ್ಬೋದು. ಅದಕ್ಕೆ ಈ ರೆಸಿಪಿನ ನೀವು ಕೇಳಿದ್ರಿ ಅವತ್ತೇ, ಅದಕ್ಕೆ ನಾನು ಇವತ್ತು ಮಾಡೋಣ ಅಂದ್ಬಿಟ್ಟು ಇವತ್ತು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಒಂದು ಸ್ವಲ್ಪ ಕೊಬ್ಬರಿ ತೊಗೊಂಡಿದ್ದೀನಿ, ಅರ್ಧ ಚಿಪ್ಪಲ್ಲಿ ಅರ್ಧ, ನಾವು ತಗೊಂಡಿರೋ ರವೆಗೆ ಇಷ್ಟೇ ಸಾಕು. ಒಂದೇ ನಾಲ್ಕು ಏಲಕ್ಕಿ ಹಾಕಿ ಇದನ್ನು ತರ್ತರಿಯಾಗಿ ರುಬ್ಕೊಬಿಡ್ತೀನಿ ಫ್ರೆಂಡ್ಸ್. ತುರಿಯೋದು ಸ್ವಲ್ಪ ಲೇಟ್ ಆಗ್ತೈತೆ, ಹಂಗಾಗಿ ಆಫ್ ಮಾಡಿ ಆಫ್ ಮಾಡಿ ಒಂದೆರಡು ನಿಮಿಷ ಹಿಂಗೆ ಮಾಡಿದ್ರೆ ಆಯಿತು friends, simple. Okay friends, let start recipe. ತುಪ್ಪ ಐತೆ ಫ್ರೆಂಡ್ಸ್, ನಾವು ವರಲಕ್ಷ್ಮಿ ಹಬ್ಬಕ್ಕೆ ತಂದಿದ್ವಲ್ಲ, ದೇವ್ರಿಗೆ ಅಂದ್ಬಿಟ್ಟೆ ಇಟ್ಟಿದ್ದೆ, ಇದನ್ನೇ ಬಳಸ್ತೀನಿ. ಇದಕ್ಕೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಏನೂ ಬಳಸ್ತಾ ಇಲ್ಲ ಫ್ರೆಂಡ್ಸ್, ನಾನು ಇರೋದ್ರಲ್ಲೇ ಮಾಡ್ತಾ ಇದ್ದೀನಿ. ಒಂದು ಬಾಣಲಿ ಇಟ್ಕೊಂಡು ತುಪ್ಪ ಹಾಕ್ಕೊಂಡಿದ್ದೀನಿ ಒಂದು ನಾಲ್ಕು ಸ್ಪೂನಷ್ಟು. ಅದಕ್ಕೆ ಚಿರೋಟಿ ರವೆ ಅರ್ಧ ಕೆ ಜಿಯಷ್ಟು ಇಲ್ಲ, ಒಂದು ಸ್ವಲ್ಪ ಕಮ್ಮಿ ಐತೆ ಅನ್ಕೋತೀನಿ. ಇದನ್ನು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಈ ತಿಂಗಳು ಪೂರ್ತಿ ಹಬ್ಬಗಳೇ ಆಗ್ತಲ್ಲ ಬಂತಲ್ಲ ಫ್ರೆಂಡ್ಸ್, ಅದಕ್ಕೆ ಹೆವಿ ಖರ್ಚಾಯಿತು ನಮಗೆ. ಇನ್ನೇನು ತಿಂಗಳು ಮುಗೀತಾ ಬಂತು, ಹಂಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಇಲ್ಲಂದಿದ್ರೆ ಎಲ್ಲನೂ ತರಿಸಿ ಮಾಡ್ತಿದ್ದೆ. ಗೋಡಂಬಿ, ದ್ರಾಕ್ಷಿ ಅದು ಯಾವುದು ಇಲ್ಲಾಂದರೆ ಹುರ್ಗಡ್ಲೆ, ಕಡಲೆ ಬೀಜನ ಹುರಿದ್ಬಿಟ್ಟು ಅರ್ಧಂಬರ್ಧ ಪುಡಿ ಮಾಡಿ ಹಾಕ್ಬಿಟ್ರು ಚೆನ್ನಾಗಿರ್ತೈತೆ. ಈ ರವೆ ಚೆನ್ನಾಗಿ ಹುರ್ಕೋಬೇಕು ಫ್ರೆಂಡ್ಸ್, ಲೋ ಫ್ಲೇಮಲ್ಲೇ, ಆವಾಗಲೇ ಟೇಸ್ಟ್ ಬರೋದು. ನೀವು ಮಾಡಿರೋ ರವೆ ಉಂಡೆ ಟೇಸ್ಟ್ ಇಲ್ಲ ಅಂದರೆ ಹುರ್ಕೊಂಡಿಲ್ಲ, ಚೆನ್ನಾಗಿಲ್ಲ ಅಂತಲೇ ಅರ್ಥ. ಒಂದು ಹದಿನೈದು ನಿಮಿಷ ಆದರೂ ಲೋ ಫ್ಲೇಮಲ್ಲೇ ಹುರ್ಕೊಂಡು ಆಮೇಲೆ ಕೊಬ್ಬರಿ ತುರಿ ಮತ್ತು ಏಲಕ್ಕಿನೂ ಹಾಕಿ ಅದ್ರಲ್ಲಿ ರುಬ್ಕೊಂಡಿದ್ದಾನೆ, ಅದನ್ನು ಹಾಕಿ ಒಂದು ಐದು ನಿಮಿಷ ಈ ಥರ ಕೈ ಆಡಿಸ್ತಾನೆ ಇರಬೇಕು. ಗಮ್ ಅಂತ ಸ್ಮೆಲ್ ಬರಬೇಕು, ಅದ್ರಲ್ಲಿ ಗೊತ್ತಾಗ್ತೈತೆ ಚೆನ್ನಾಗಿ ಫ್ರೈ ಆಗೈತೆ ಅಂತ ಅಂದ್ಬಿಟ್ಟು. ರವೆ ಎಷ್ಟು ತಗೊಂಡಿದ್ದೀನೋ ಅದ್ರ ಮುಕ್ಕಾಲು ಭಾಗದಷ್ಟು ಸಕ್ಕರೆ ತಗೊಳ್ತಾ ಇದ್ದೀನಿ. ಸ್ವಲ್ಪ ಸ್ವೀಟು ಚೆನ್ನಾಗೇ ಇರಲಿ ತಿನ್ನಬೇಕಾದ್ರೆ ಅಂತ ಅಂದ್ಬಿಟ್ಟು. ಈ ಟೈಮಲ್ಲೇ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಎಲ್ಲ ಪುಡಿ ಮಾಡಿ ಹಾಕ್ಕೋಬೋದು ಇದ್ದರೆ. ನಮ್ಮನೇಲಿ ಇರಲಿಲ್ಲ ಫ್ರೆಂಡ್ಸ್. ಇವಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಸಕ್ಕರೆ ಪೂರ್ತಿ ಕರಗೋ ತನಕ ಬಿಡಲ್ಲ ನಾನು, ಆಮೇಲೆ ಇಳಿಸ್ಕೊಂಡು ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಹಾಲು ಬೇಕಾದರೂ ಹಾಕ್ಕೋಬೋದು, ಜಾಸ್ತಿ ದಿನ ಇರಲ್ಲ ಹಾಲು ಹಾಕ್ಕೊಂಡ್ರೆ. ಈ ಥರ ಹಾಕ್ಕೊಂಡು ಹಾಕ್ಕೊಂಡೆ ಬಿಸಿನೀರು ಬೇರೆ ಹಾಕ್ಕೊಂಡಿರೋದ್ರಿಂದ ಕೈ ಸಿಕ್ಕಾಪಟ್ಟೆ ಸುಡಿತೈತೆ, ಇದು ಸುಡ್ತೈತೆ ಉಂಡೆ ಕಟ್ಟಬೇಕಾದ್ರೆ ಮಾತ್ರ. ಅದು ಟೇಸ್ಟ್ ಚೆನ್ನಾಗಿರ್ತೈತೆ. ದೇವ್ರಿಗೆ ಮಾಡಲೇಬೇಕಂದ್ರೆ ಅಡ್ಜಸ್ಟ್ ಮಾಡ್ಕೊಂಡು ಮಾಡಲೇಬೇಕು. ಸ್ವಲ್ಪ ಬಿಸಿನೀರು ಹಾಕ್ತಾ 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 ಈ ಕನ್ಸಿಸ್ಟೆನ್ಸಿಗೆ ಬಂದರೆ ನನಗೆ ಗೊತ್ತಾಗ್ತೈತೆ ಫ್ರೆಂಡ್ಸ್, ರವೆ ಉಂಡೆ ಸ್ವಲ್ಪ ಮಾಡಿ ಎಕ್ಸ್ಪರ್ಟ್ ಆಗಿರೋದ್ರಿಂದ ಎಷ್ಟು ನೀರು ಹಾಕ್ಕೋಬೇಕು ಅಂತ ಗೊತ್ತಾಗ್ತೈತೆ. ಉಂಡೆ ಕಟ್ ನೋಡಿದೆ ಕೈ ಸುಡ್ತು, ಬಿಸಿನೀರು ಬೇರೆ ಕಾಯಿಸಿ ಹಾಕ್ಕೊಬಿಟ್ಟೆ ಫ್ರೆಂಡ್ಸ್, ಮುಟ್ಟಕ್ಕೆ ಆಗ್ತಾಯಿಲ್ಲ ಅಪ್ಪ. ಅದಕ್ಕೆ ನಾನು ಹಾಲು ಕಾಯಿಸ್ಬಿಟ್ಟು ತಣ್ಣಗೆ ಮಾಡ್ಬಿಟ್ಟು ಹಾಕ್ಕೊಬಿಡ್ತೀನಿ. ಅಬ್ಬಬ್ಬಾ ಶ್ರೀಕೃಷ್ಣ.
ಇಂಥವು ಅರ್ಶಿನ ಕುಂಕುಮ ಹಾಕ್ಕೊಳ್ಳೋಕ್ಕೆ ಅಂತ ಎತ್ಕೊಂಡೆ ಫ್ರೆಂಡ್ಸ್ ನಾನು. ಬಾಗಿಲ್ಗೆ ಅರ್ಶಿನ ಕುಂಕುಮ ಇಡ್ತೀವಲ್ಲ, ಅರ್ಶಿನ ಕುಂಕುಮ ಸಪ್ರೇಟಾಗಿ ಇಡೋಣ ಅಂದ್ಬಿಟ್ಟು ಈ ಥರ ಪ್ರಸಾದ ಇಡೋಕ್ಕೆ ಚೆನ್ನಾಗೈತೆ, ಕ್ಯೂಟಾಗೆಲ್ಲ ಅಂದ್ಬಿಟ್ಟು ಈ ಥರ ಇಟ್ಕೊಂಡೆ. ಮೊದಲು ಕೃಷ್ಣನಿಗೆ ಇಟ್ಬಿಡ್ಬೇಕು, ಕೃಷ್ಣನಿಗೆ ಇಟ್ಬಿಟ್ಟು ಬರ್ತೀನಿ. ಸ್ಟಾಕಾಗಿ ಇಟ್ಕೊಂಡು ತಿನ್ನಬೇಕು ಅಂದರೆ ಈ ಥರ ಮಾಡ್ಬೇಕು ಫ್ರೆಂಡ್ಸ್. ಆದರೆ ಉಂಡೆ ಕಟ್ಟೋಕ್ಕೆ ಕಷ್ಟ. ಇಲ್ಲ ಎರಡು ಮೂರು ದಿನದಲ್ಲಿ ಖಾಲಿ ಮಾಡಬೇಕು ಅಂದರೆ ಹಾಲು ಹಾಕ್ಕೊಂಡು ತಣ್ಣಗಿರೋ ಹಾಲು ಆರಾಮಾಗಿ ಕಾಯಿಸಿ ತಣ್ಣಗಿಟ್ಟಿರ್ತೀವಲ್ಲ, ಹಾಲು ಹಾಕ್ಕೊಂಡು ಉಂಡೆ ಕಟ್ಬೋದು. ಪಾಪ ಅವತ್ತು ದಿವ್ಯಾಕ ಉಂಡೆ ಕಟ್ತಾಯಿದ್ರು, ನನಗೆ ಗೊತ್ತು ಇದು ಎಕ್ಸ್ಪೀರಿಯನ್ಸ್ ಹೆಂಗಿರ್ತೈತೆ ಅಂದ್ಬಿಟ್ಟು ನಾನು ಹೋಗ್ಲೇ ಇಲ್ಲ ಉಂಡೆ ಕಟ್ಟೋಕ್ಕೆ. ಇಷ್ಟು ಲಾಡಾಯಿತು ಫ್ರೆಂಡ್ಸ್, ಹತ್ತು ಲಾಡಾಯಿತು. ಇನ್ನು ಪುಟಾಣಿ ಲಾಡುಗಳು ಕೃಷ್ಣನ್ಗೆ ಇಟ್ಟಿದ್ದೀನಿ ಮೂರು. ಇಷ್ಟಾಗುತ್ತೆ ಫ್ರೆಂಡ್ಸ್, ಒಂದು ಅರ್ಧ ಕೆ ಜಿ. ಇದು ತಣ್ಣಗಾದ್ಮೇಲೆ ಬಾಕ್ಸಲ್ಲಿ ಎತ್ತಿಟ್ಕೊಂಡ್ರೆ ಅಮ್ಮಮ್ಮ ಅಂದ್ರೆ ಒಂದು ತಿಂಗಳಾದರೂ ಇಟ್ಕೊಂಡು ತಿನ್ಬೋದು ಆರಾಮಾಗಿ, ಚೆನ್ನಾಗಿರ್ತೈತೆ.
ಏನದು ಮನೆಯೆಲ್ಲ rangoli ಹಾಕ್ಬಿಟ್ಟಿದೀಯಲ್ಲ ಇವತ್ತು?
ಇದು ಕೃಷ್ಣಂದ ಹೆಜ್ಜೆಗಳು, ದೇವ್ರದ್ದು, ತುಳಿಬಾರ್ದು ಆಯ್ತಾ?
ಆಯ್ತು ಬಿಡು, ನಾನು ಇಲ್ಲೇ ಸೈಲೆಂಟ್ ಆಗಿ ಮಲಗಿರ್ತೀನಿ.
ಇಲ್ಲಿ ಸೈಡಲ್ಲೇ ಹಿಂಗೆ ಬಂದು ಇಲ್ಲಿ ಮಲ್ಕೋಬೇಕು.
ಸೈಡಲ್ಲೇ ಯಾಕೆ ಬರ್ಬೇಕು? ಜಂಪ್ ಮಾಡ್ಕೊಂಡು ಬರ್ತೀನಿ.
ದೇವ್ರ ಕೈ ಮುಗ್ದ
ಇಲ್ಲಿಂದನೇ ಕೈ ಮುಗಿತೀನಿ ಬಿಡು.
ಏನೂ ಇಲ್ಲ ನೋಡಿ ಫ್ರೆಂಡ್ಸ್. ಈಗ ಒಣಗೈತಲ್ಲ, ಸ್ವಲ್ಪ ಬ್ರೈಟಾಗಿ ಕಾಣಿಸ್ತೈತೆ ಚೆನ್ನಾಗಿ. ಹೆಂಗೆ krishnajanmashtami?
ಪರವಾಗಿಲ್ಲ, ಚೆನ್ನಾಗೇ ಮಾಡಿದ್ಯಾ, ದೇವ್ರು ಒಳ್ಳೇದ್ ಮಾಡ್ಲಿ.
ಹೋಯ್ತು ಹೋಯ್ತು rangoli ಹೋಯ್ತು. ಅಯ್ಯೋ ವಿಚಿತ್ರ ನವಿಲು. ಮಳೆಗೆ ಇಷ್ಟ ಆಗಿಲ್ಲ rangoli, ಅದಕ್ಕೆ ಬಂದಿದ್ದು ಹತ್ತು ನಿಮಿಷ ಉಯ್ದಿದ್ದು ಹೋಗಿದ್ದು. ಇದ್ರ ಬದಲು ಒಂದು ಬಕೆಟ್ ನೀರು ತಂದಾಕಮ್ಮ, ನೀನು rangoli ನೋಡೋಕ್ಕಾಗ್ತಿಲ್ಲ ಅಂದ್ರೆ ನಾನೇ ಆಗ್ತಾ ಇದ್ದೆ.
ನೇನೇರೋ ನಾಗವಲ್ಲಿ.
ಹೆಂಗ್ ಕಾಣಿಸ್ತಾ ಇದ್ದೀನಪ್ಪಿ?
ಸೆಟು ಕೊಡಿ, ಸೆಟು ಕೊಡಿ.
ಸೇಟು ಫ್ರೆಂಡ್ಸ್, ರಾಧೆ ಆಗ್ಬಿಟ್ಟಿದ್ದೆ ಇಷ್ಟೊತ್ತು ರೆಡಿ ಆಗ್ಬಿಟ್ಟು. ಚೆನ್ನಾಗಿ ಕಾಣಿಸ್ತೈತ ಫ್ರೆಂಡ್ಸ್? ಬೇಡ ವನವಾಸ, ಎಂಟು ಗಂಟೆವರೆಗೂ ದೊಂಬರಾಟ ಮಾಡ್ಕೊಂಡು ಈಗ ಇದನ್ನೆಲ್ಲ ಬಿಚ್ಚಬೇಕು, ಚೌಲಿ ಹಾಕೊಂಡು. ಅಯ್ಯೋ ದೇವ್ರೆ, ಚೆನ್ನಾಗಿ ಕಾಣಿಸ್ತೈತೆ. ಬೆಳಗ್ಗೆನೇ ರೆಡಿ ಆಗಬೇಕಾಯಿತು ಫ್ರೆಂಡ್ಸ್ ಈ ಥರ ಪೂಜೆ ಮಾಡ್ಬೇಕಾರೆ. ಎಲ್ಲಿ ಫ್ರೆಂಡ್ಸ್, ನಾನು ಯಾವಾಗಲೇ ಪೂಜೆ ದಿನಗಳಲ್ಲಿ ಹಬ್ಬದ ದಿನಗಳಲ್ಲಿ ನೀಟಾಗಿ ತಲೆ ಬಚ್ಕೊಂಡು ರೆಡಿ ಆಗೋಣ ಅಂದರೆ ಆಗೋದೇ ಇಲ್ಲ, ಲೈಫಲ್ಲಿ ಆಗಲ್ಲ ನನಗೆ ಕೆಲಸ ಪೂಜೆ ಅದು ಇದು. ಅದಕ್ಕೆ ಥರ ಎಲ್ಲ ಮುಗಿಸ್ಬಿಟ್ಟು ರಾತ್ರಿ ಹೊತ್ತು ಈ ಗೆಟಪ್ ಹಾಕ್ಕೊಳ್ಳೋದು ಚೆನ್ನಾಗಿ ಕಾಣಿಸ್ತೈತೆ. ಓಕೆ ಫ್ರೆಂಡ್ಸ್, ಈ ಗೆಟಪ್ನೆಲ್ಲ ಸೈಡ್ಗೆ ಇಟ್ಬಿಟ್ಟು ಟೊಮಾಟೊ ತಂತು ಸದ್ಯ ಏನಾದರೂ ಅಡುಗೆ ಮಾಡ್ತೀನಿ. ಸಿಕ್ಕಾಪಟ್ಟೆ ಹಸ್ವಾಗ್ತಿದೆ, ಮಧ್ಯಾಹ್ನ ಬೇರೆ ನಾನು ಊಟ ಮಾಡಲಿಲ್ಲ.
ಇನ್ನು ಎಷ್ಟು ಹಬ್ಬಗಳಿದ್ದಾವೆ, ಇನ್ನು ಏನೇನು ಅವತಾರ ನೋಡ್ಬೇಕು?
ಮುಖ ತೋರಿಸು ನೋಡಿ ಫ್ರೆಂಡ್ಸ್, ಇವನಿಗೂ ನಾಮ ಹಾಕಿದ್ದೀನಿ. ವೈಟದ ಮಧ್ಯೆ ಹಾಕೋಣ ಅಂದ್ರೆ ಕಾಣಿಸಲ್ಲ, ಅವ್ನ ಕಲರಲ್ಲಿ ಮಿಕ್ಸ್ ಆಗೋಗ್ತೈತೆ. ಅದಕ್ಕೆ ಎರಡು ನಾಮ ಹಾಕ್ಬಿಟ್ಟು ಬಿಟ್ಬಿಟ್ಟಿದ್ದೀನಿ. ಯಾರು ನಾಮ ಹಾಕ್ಬಾರ್ದು ಇವನಿಗೆ, ನಾನೇ ಹಾಕ್ಬೇಕು.
ಏನ್ ಮಾಡೋದು, ಹಣೆ ಇದೆ ಹಾಕ್ಸ್ಕೊಳ್ಳೇಬೇಕು ನಾಮ.
ಶಿವ ದೇವಸ್ಥಾನಕ್ಕೆ ಹೋಯ್ತಲ್ಲ ಫ್ರೆಂಡ್ಸ್, ಆವಾಗಲೇನೆ ನಾನು ಆರು ಗಂಟೆಲೇನೆ ಕೃಷ್ಣನೆಲ್ಲ ಅವ್ರ ಜಾಗಕ್ಕೆ ಇಟ್ಬಿಟ್ಟು ಇದು ಕಾಲು ಪಾದ ಬರ್ತಿದ್ನಲ್ಲ ಫ್ರೆಂಡ್ಸ್ ಹೆಜ್ಜೆ, ಅದೆಲ್ಲ ಒರೆಸ್ಬಿಟ್ಟೆ ನೀಟಾಗಿ ಬಟ್ಟೆನಲ್ಲಿ ತುಳ್ಕೊಂಡು ಓಡಾಡಬಾರ್ದು ಅಂತ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಈಗ ನಾನೇನಾದರೂ ಈ ಗೆಟಪ್ ಪೂರ್ತಿ ಮುಖ ತೊಳೆಯಕ್ಕೆ ಹೋದ್ನಂದ್ರೆ ಚಳಿಗೆ ಹಂಗೆ ಬೆಡ್ಶೀಟ್ ಹೊಚ್ಕೊಂಡು ಮಲ್ಕೋಬೇಕು, ಅಡುಗೆ ಅಂತೂ ಮಾಡೋಕ್ಕಾಗಲ್ಲ. ಅದಕ್ಕೆ ಹಿಂಗೆ ಇಟ್ಕೊಂಡು ಅಡುಗೆ ಮಾಡ್ಬಿಡ್ತೀನಿ. ಆಮೇಲೆ ಮುಖ ತೊಳ್ಬಿಟ್ಟು ಒಂದೇ ಸಲ ಬೆಡ್ಶೀಟ್ ಹೊತ್ಕೊಂಡು ಮಲ್ಗ್ಬಿಡ್ತೀನಿ. ಯಾಕೋ ನಮ್ಮ ಕರೆಂಟ್ ಕಬಡ್ಡಿ ಇರ್ತಿತ್ತಲ್ಲ, ರೇಟ್ ಜಾಸ್ತಿ ಆಗ್ತೈತೆ ಕಮ್ಮಿ ಆಗ್ತೈತೆ. ಓಕೆ ಫ್ರೆಂಡ್ಸ್, ಇಲ್ಲಿ ಎರಡು ಕೆ ಜಿ ಟೊಮೊಟೊ ಐವತ್ತು ರೂಪಾಯಿ ಅಂತೆ. ಈಗ ಸದ್ಯಕ್ಕೆ ಅನ್ನ ಐತೆ, ಅದಕ್ಕೇನೆ ಒಂದು ರಸಂ ಮಾಡ್ತೀನಿ ಫ್ರೆಂಡ್ಸ್, ಮಸಾಲೆ ರಸ ಮಾಡ್ತೀನಿ ಫ್ರೆಂಡ್ಸ್. ನಾರ್ಮಲ್ ರಸ ತಿಂದು ತಿಂದು ಬೋರ್ ಆಗ್ಬಿಟ್ಟಿದೆ, ಮಸಾಲೆ ರಸನೂ ಮಾಡ್ತೀನಿ ಫ್ರೆಂಡ್ಸ್. ನಾನು ಕೊಳಸ್ಕೊಂಡು ಮಾಡೋದು ಎಷ್ಟು ಚೆನ್ನಾಗಿರ್ತೈತೆ ಗೊತ್ತಾ ಫ್ರೆಂಡ್ಸ್, ಹೇಳ್ಕೊಡ್ತೀನಿ ಬನ್ನಿರಿ. ನಮ್ಮ ಕೊಳೆ ಬುದ್ಧಿನ ನಿಮ್ಗೆ ಸ್ವಲ್ಪ. ಫ್ರೆಂಡ್ಸ್, ಇವಾಗ ಒಂದು ಎಡವಟ್ಟು ಮಾಡಿದೆ, ತುಪ್ಪ ಕಾಯಿಸಿ ಇಟ್ಟಿದ್ನಲ್ಲ ಗಟ್ಟಿಯಾಗೋಗಿತ್ತು. ಇನ್ನೊಂದು ಸ್ವಲ್ಪ ಮೆಲ್ಟ್ ಮಾಡಿಬಿಟ್ಟು, ತುಪ್ಪ ಡಬ್ಬಿ ಇತ್ತಲ್ಲ ಆಲ್ರೆಡಿ ಅಂಗಡಿ ತಂದಿತ್ತು ತುಪ್ಪ ಖಾಲಿಯಾಗಿತ್ತು, ಆ ಡಬ್ಬಿನಲ್ಲಿ ಹಾಕಿಟ್ಬಿಡೋಣ ಅಂದ್ಬಿಟ್ಟು ಬೆಚ್ಚಗಾದ್ರೆ ಸಾಕು ಹಾಕ್ಬಿಡೋಣ, ಏನು ಮೆಲ್ಟ್ ಆಗಲ್ಲ ಬಾಕ್ಸ್ ಅಂದ್ಕೊಂಡೆ. ಹಿಂಗೋಗಿ ಹಿಂಗೆ ಬರೋಷ್ಟಲ್ಲಿ ತೆಳ್ಳಗಿರೋ ಪಾತ್ರೆ, ಸಿಲ್ವರ್ ಪಾತ್ರೆ ಅಲ್ಲ ಅದು, ಬೇಗ ಕದೋಗ್ಬಿಟ್ಟಿದೆ. ಯಪ್ಪ, ಬಗ್ಸ್ಬಿಟ್ಟು ಮೆಲ್ಟಾಗಿ ಕೈಯಲ್ಲಿ ಹಿಡ್ಕೊಂಡು ಪಾತ್ರೆನ ಎಲ್ಲ ಕೆಂಪಗಾಗಿ. ಇಷ್ಟಾದ್ರೂ ಮೊಬೈಲ್ ನೋಡ್ಕೊಂಡು ಮಲ್ಗೋಯ್ತು ಫ್ರೆಂಡ್ಸ್. ಅಪ್ಪಿ
ಅಲ್ಲೇ ಬರ.
ಆರ್ತೈತೆ ಗೊತ್ತು ನನಗೆ, ಆಗೋದೇ ಇಲ್ಲ.
ಅಲ್ಲ, ನೀನ್ ಯಾವನ್ನ ಆ ಪಡಿ ಬೆಚ್ಚ ಬಿಸಿದು ಇದು?
ಏ ನಾನು ಸುಮ್ಮನೆ ಇವಾಗ ಇಟ್ನ ಕಾಯ್ಸಕ್ಕೆ ಹಿಂಗೆ ಸುಮ್ಮನೆ ಮನೆ ಗುಡ್ಸೋಷ್ಟ್ರಲ್ಲಿ ಬಿಸಿಯಾಗೋಗೈತೆ.
ಹಾ ಸರಿ ಸರಿ, ಬಿಸಿ ಆಯ್ತಾನೆ, ಒಂದು ಬೆಳ್ಳ ಹಾಕೊಂಡು ನೋಡ್ಬೇಕಾಯ್ತಾನೆ.
ಕುದಿಯೋ ತುಪ್ಪಕ್ಕೆ ಯಾವ ನನ್ನ ಮಗ ಬೆಳ್ಳಾಕ್ಬಿಟ್ಟು.
ಬೆಳ್ಳಲ್ಲ, ಒಂಚೂರು ಸಿ ಹಾಕೊಂಡಿದ್ದು ಕೈ ಹಾಕಬೇಕಾಯ್ತಾನೆ, ಬೆಚ್ಚಗೆ ಅಥವಾ ಬಿಸಿ ಅಥವಾ ಜಾಸ್ತಿ ಅಂತ.
ಹಾಂ ಸರಿ ಬಾ, ಟೊಮೊಟೊ ಕುಯ್ ಕೊಡೋಗ್ಲಿ, ಆಗಲ್ಲ ದೇವ್ರಣೆ,
ಅಷ್ಟೊಂದು ಬಿಸಿ ಉದ್ರಿನ ಮಾಡೋದು.
ಹೆಂಗೆಂಗೋ ಆಗ್ತೈತೆ. ಕೊಬ್ಬರಿ ಎಣ್ಣೆ ಹಾಕಿದ್ರೆ ಬೊಬ್ಬೆ ಬರಲ್ಲ ಫ್ರೆಂಡ್ಸ್, ನೋಡ್ಬೇಕು ಗೊತ್ತೈತೋ ಇಲ್ಲ.
ಯಾರಿಗ್ ಹೇಳೋಣ ನಮ್ಮ ಪ್ರಾಬ್ಲಮ್ಮು?
ಇಲ್ಲಿ ಫ್ರೆಂಡ್ಸ್ ನನ್ನ ಗಂಡ ತರಕಾರಿ ಕಟ್ ಮಾಡುವ ವಿಧಾನ, ಅರ್ಧ ಒಂದು ಸ್ವಲ್ಪ ಶಾಸ್ತ್ರಕ್ಕೆ ಟೊಮೊಟೊನ ಈರುಳ್ಳಿನ ಕೆಳಕ್ಕೆ ಹಾಕ್ಬಿಟ್ಟು ಆಮೇಲೆ ಹಾಕ್ಬೇಕು ತಟ್ಟೆಗೆ. ಮೆಣಸಿನ್ಕಾಯಿ ಉದ್ದುದ ಕಟ್ ಮಾಡುವ, ಸಾರುಗಳಿಗೆ ಗೊಜ್ಜುಗಳಿಗೆ ಹಂಗೆ ಕಟ್ ಮಾಡಬೇಕು. ಮೊಟ್ಟೆ ಹುರಿಯೋಕ್ಕೆ ರೌಂಡ್ ರೌಂಡಾಗಿ ಕಟ್ ಮಾಡಬೇಕು. ಓಕೆ ಫ್ರೆಂಡ್ಸ್, ಕಟ್ ಮಾಡಿ ಇಕ್ಕೈತೆ. ಅದೇ ಮನೇಲೆ ಕಟ್ ಮಾಡಿ ಇಟ್ಟಿದ್ರೆ ಸೈಡಲ್ಲಿ ಜರ್ಗಿಸ್ಕೊಂಡು ಜರ್ಸ್ಕೊಂಡು ಬಾಣ್ಲಿಗೆ ಹಾಕ್ತಿದ್ದೆ. ಹಿಂಗೆ ಕಟ್ ಮಾಡಿ ಇಕ್ಕೈತೆ, ನಾನು ಹೆಂಗೆ ಹಾಕಿ ಮಾಡ್ಲೋ ಗೊತ್ತಾಗ್ತಾ ಇಲ್ಲ, ನೋಡೋಣ. ಈ ರಸನ ಈ ಥರ ಪಾತ್ರೆಲೇ ಮಾಡ್ಕೋಬೇಕು ಅಂತೇನಿಲ್ಲ ಫ್ರೆಂಡ್ಸ್, ಬಾಣ್ಲಿಲೇ ಮಾಡ್ಕೋಬೋದು. ಈ ಥರ ಪಾತ್ರೆಲಿ ಬೇಗ ಆಗ್ತೈತೆ, ಹಂಗಾಗಿ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಕರಿಬೇವು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿನ ನಾನು ಇವಾಗ ಶಿವ ಕಟ್ ಮಾಡಿರೋ ಈರುಳ್ಳಿನ ಮೂರು ದಿನ ಅಡುಗೆ ಮಾಡ್ತಿದ್ದೆ ಫ್ರೆಂಡ್ಸ್. ದೊಡ್ಡ ಈರುಳ್ಳಿ ಕಟ್ ಮಾಡ್ಕೋಬಾರ್ದು, ಜಾಸ್ತಿ ಸಾಂಬಾರು ಮಾಡ್ಕೊಳ್ತೀವಿ ಎರಡು ಮೂರು ಟೈಮ್ಗೆ ಅಂದರೆ ದೊಡ್ಡ ಈರುಳ್ಳಿ ಹಾಕೋಬೇಕು, ಒಂದು ಟೈಮ್ಗೆ ಆದರೆ ಸಣ್ಣ ಈರುಳ್ಳಿ ಹಾಕೋಬೇಕು ಅಂತ ಹೇಳಿದ್ದೀನಿ. ಜಾಸ್ತಿ ಕಟ್ ಮಾಡಿಬಿಟ್ಟಿದ್ದೆ, ಹೊಟ್ಟೆ ಉರಿತು ನನಗೆ. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಹೊಟ್ಟೆ ಉರಿ ಕಮ್ಮಿ ಆಯಿತು. ಆಮೇಲೆ ಟೊಮೊಟೊ ಹಾಕ್ಕೊಂಡೆ ಒಂದು ಮೂರು, ಆಮೇಲೆ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಥರ ಪಾತ್ರೆಲಿ ಮಾಡಿಕೊಂಡ್ರೆ ಯಾಕೆ ಬೇಗ ಆಗ್ತೈತೆ ಅಂದರೆ ತಟ್ಟೆ ಮುಚ್ಚಿ ಬೇಯಿಸ್ಕೊಳ್ತೀವಲ್ಲ, ಹಾಗಾಗಿ ಬೇಗ ಸಾಫ್ಟಾಗಿ ಹೋಗ್ತೈತೆ. ಹಾಗಾಗಿ ಒಂದೆರಡು ನಿಮಿಷ ತಟ್ಟೆ ಮುಚ್ಚಿ ಬೇಯಿಸ್ಕೊಂಡ್ರೆ ಸರೋಗ್ತೈತೆ. ಆಮೇಲೆ ಸಾಂಬಾರು ಪುಡಿ ಒಂದು ಸ್ಪೂನು, ಅರಿಶಿನ ಒಂದು ಚಿಟಿಕೆ ಅಷ್ಟು, ಖಾರದ ಪುಡಿ, ಗರಂ ಮಸಾಲ, ಚಿಕನ್ ಮಸಾಲಾನ ಹಾಕ್ಕೋಬೇಕು ಫ್ರೆಂಡ್ಸ್. ಚಿಕನ್ ಮಸಾಲ ಇಲ್ಲ. ಯಾವ ಥರ ಬಾಯಿ ಕೆಟ್ಟೋಗೈತೆ, ಮಾಮೂಲಿ ರಸ ತಿಂದು ತಿಂದು ಬೋರಾಗೈತೆ ಅಂದರೆ ಈ ಥರ ವಿಚಿತ್ರ ರಸ ಮಾಡ್ಕೊಳ್ಳೋದು ಫ್ರೆಂಡ್ಸ್. ಶಿವ ಅವ್ರ ಊರಿಂದ ಕಲ್ತಿರೋದು ಈ ರಸನ ನಾನು. ಇದನ್ನು ಒಂದೆರಡು ನಿಮಿಷ ಮಸಾಲೆನ ಎಲ್ಲ ಹಾಕಿದ್ಮೇಲೆ ಮಿಕ್ಸ್ ಮಾಡಿಕೊಂಡು ನೀರು ಎಷ್ಟು ಬೇಕೋ ಅಷ್ಟು ತೆಳ್ಳಗೆ ರಸ ಮಾಡಿ ಮಾಡ್ಕೊಂಡು ತಿನ್ನೋದು. ಪರವಾಗಿಲ್ಲ, ಚೆನ್ನಾಗೇ ಇರ್ತೈತೆ. ನೋಡೋರಿಗೆ ವ್ಯಾ ಅನ್ಸ್ಬೋದು, ನಿಜ ಚೆನ್ನಾಗಿರ್ತೈತೆ ಫ್ರೆಂಡ್ಸ್. ಕುತ್ಕೊ ಕುತ್ಸ್ಕೊಂಡಿದ್ದಾದ್ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ರಸಮ್ ರೆಡಿ. ಇದು ಸ್ಪೆಷಲ್ ಗರಂ ರಸ ಫ್ರೆಂಡ್ಸ್, ಗರಂ ರಸ ಅಂತ ಹೆಸರಿಡೋಣ, ಸ್ಪೆಷಲ್ ರಸಮ್.
ರಸಂ ರಸಂ ರಸಂ
ಅವನಿಗೆ ಆಚೆ ಸ್ಟವಲ್ಲೇ ಮೊಟ್ಟೆ ಆಮ್ಲೆಟ್ ಹಾಕ್ಬಿಟ್ಟು ಅನ್ನ ಕಿವುಚ್ ಹಾಕಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಸೈಲೆಂಟಾಗಿ ತಿಂತವನೆ ಸೈಕಲ್ ಗ್ಯಾಪಲ್ಲಿ. ಸ್ಪೆಷಲ್ ರಸ ಹೆಂಗೈತಪ್ಪಿ?
ಸೂಪರ್ ಅದ.
ಅಲ್ಲ, ಕೈಗೆ ಸಿಕ್ಕಿದ ಮಸಾಲೆ ಎಲ್ಲ ಹಾಕ್ಬೇಕು ಫ್ರೆಂಡ್ಸ್, ಆವಾಗಲೇ ಸೂಪರಾಗಿ ಬರೋದು ಅಡುಗೆಗಳು. ಹಿಂಗೆ ಮಾಡಬೇಕು ಅಂದರೆ ಅದು ಹೆಂಗೆಂಗೋ ಆಗೋಗ್ತೈತೆ. ಚೆನ್ನಾಯ್ತಾರಪ್ಪಿ? ಓಕೆ ಫ್ರೆಂಡ್ಸ್, ನನ್ನ ಗೆಟಪ್ ಎಲ್ಲ ಚೇಂಜ್ ಮಾಡಿದೆ, ಈಗ ಸಮಾಧಾನ ಆಯಿತು. Okay friends, let start wishing. Punya ಮತ್ತು ಯಶಸ್ ಸಾಯಿ ಮಕ್ಕಳ, ಚಂದನ ಎಂಟ್ ಹದಿನೆಂಟಕ್ಕೆ happy birthday, Harshit ಇಪ್ಪತ್ತೇಳಕ್ಕೆ happy birthday, Lakshmi ಅವ್ರದ್ದು birthday happy birthday, Sushant Gowda ಇಪ್ಪತ್ತಕ್ಕೆ happy birthday.
Hi, happy birthday, happy birthday, happy birthday, happy birthday.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಟವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.